ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನಾನು ಇವತ್ತು ಹೇಳಲಿಕ್ಕೆ ಹೊರಟಿರೋದು ಅಂಬ್ರಯ್ಯಮಠ ಅಂತ ಒಬ್ರು ಸಂಶೋಧಕರು, ಇತಿಹಾಸ ಸಂಶೋಧಕರು, ಸಾಹಿತಿಗಳು, ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಬಿದನೂರು ನಗರದ ಕೋಟೆಯ ಬಗ್ಗೆ ರಾಜ್ಯದ ಖ್ಯಾತ ಯೂಟ್ಯೂಬರ್ಸ್ ಡಿಜಿಟಲ್ ಮಾಧ್ಯಮದಲ್ಲಿ ಅಂಬ್ರಯ್ಯಮಠ ಅವರು ಸುಮಾರು ಎಂಟು ಹತ್ತು ಎಪಿಸೋಡ್ಗಳಲ್ಲಿ ಬಿದನೂರು ಕೋಟೆಯನ್ನ ವಿವರಿಸಿದ್ದಾರೆ. ಬಹುಶಃ ಅಷ್ಟು ಚೆನ್ನಾಗಿ ಬಿದನೂರು ಕೋಟೆಯ ಬಗ್ಗೆ ವಿವರಣೆ ಇಲ್ಲಿ ತನಕ ನಮಗೆ ಸಿಕ್ಕಿರಲಿಲ್ಲ. ಇವರು ಯಾರು, ಅಂಬ್ರಯ್ಯಮಠ ಯಾರು ಅಂತ ನೀವು ಆಲೋಚನೆ ಮಾಡಿದ್ರೆ, ಅಂಬ್ರಯ್ಯಮಠ ಉತ್ತರ ಕನ್ನಡ ಜಿಲ್ಲೆಯವರು. ಅವರು ಕೆ ಪಿ ಸಿನಲ್ಲಿ ಉದ್ಯೋಗ ಸೇರ್ಕೊಂಡು ಪುತ್ತೂರು, ಸುಳ್ಯ ಆ ಭಾಗದಲ್ಲಿ ಕೆಲಸ ಮಾಡಿ ನಂತರ ಅವರು ನಮ್ಮ ವರಾಹಿ ಪ್ರಾಜೆಕ್ಟ್ ಕೂಡ ಕೆಲಸ ಮಾಡಿ ನಿವೃತ್ತರಾಗಿ ಈ ಇತಿಹಾಸದ ಆಸಕ್ತಿಯ ಮೇಲೆ ಬಿದನೂರು ನಗರದಲ್ಲಿ ನೆಲೆ ನಿಂತಿದ್ದಾರೆ. ಅವರು ಒಂದು ವಿಶೇಷ ಅಂತ ಹೇಳಿದ್ರೆ, ಅವರು ಪ್ರಚಾರದಿಂದ ಬಹಳ ದೂರ, ಅವರು ಪ್ರಚಾರ ಪ್ರಿಯರಲ್ಲ. ಬಟ್ ಆದ್ರೆ ಅವರು ಬರೆದಿರುವಂಥ ಪುಸ್ತಕಗಳನ್ನು ನೋಡ್ಬಿಟ್ರೆ ನಮಗೆ ಇದೇನಪ್ಪ ಇಷ್ಟು ಬರೀಲಿಕ್ಕೆ ಸಾಧ್ಯನಾ ಅನ್ಸುತ್ತೆ. ಅದು ಇತಿಹಾಸದ ಮೇಲೆ ಅದು ಸಂಶೋಧನೆ ಮಾಡ್ಕೋಬೇಕು, ಓದ್ಕೋಬೇಕು, ತಿಳ್ಕೋಬೇಕು, ಅದೆಲ್ಲ ಮಾಡಿ ಬರಿಬೇಕು. ಅವ್ರು ನೋಡಿ, ಒಕ್ಕೈ ಅನ್ನೋ ಕಥಾ ಸಂಕಲನ ಬರೆದಿದ್ದಾರೆ, ಅಂಬೆ ಅನ್ನೋ ಕಾದಂಬರಿ ಬರೆದಿದ್ದಾರೆ, ಚಾಳುಕ್ಯ ಕುಳೇಶ್ವರಿ ಬರೆದಿದ್ದಾರೆ, ಅಕ್ಕಾದೇವಿ ಚಾಳುಕ್ಯ ಕುಳೇಶ್ವರಿ ಅಕ್ಕಾದೇವಿ ಅನ್ನೋ ಕಾದಂಬರಿ ಬರೆದಿದ್ದಾರೆ, ವೇದವ್ಯಾಸ ಕಾದಂಬರಿ ಬರೆದಿದ್ದಾರೆ, ಬಿದನೂರು ರಾಣಿ ವೀರಮ್ಮಾಜಿ ಕಾದಂಬರಿ ಬರೆದಿದ್ದಾರೆ, ಬಿದನೂರು ಅರಸ ಕೆಳದಿ ವೀರಭದ್ರ ನಾಯಕ ಅನ್ನೋ ಕಾದಂಬರಿ ಬರೆದಿದ್ದಾರೆ, ಗತರಾಜಧಾನಿಯ ಸುತ್ತಮುತ್ತ ಹಾಗೂ ಇತಿಹಾಸದ ಐತಿಹಾಸಿಕ ಲೇಖನಗಳು ಅನ್ನೋದು ಪುಸ್ತಕ ಬರೆದಿದ್ದಾರೆ, ಚಿತ್ತ ಬಿತ್ತಿ ಅನ್ನೋ ಪುಸ್ತಕ ಬರೆದಿದ್ದಾರೆ. ಆಮೇಲೆ ಬಸಿರಿನೊಲವಲ್ಲಿ ವಸಂತ ಜೀವಜಲ, ಬಸಿರಿನೋವಲ್ಲಿ ವಸಂತು ಜೀವಜಲ, ಹೊಸಂಗಡಿಯ ಮೇಲೆ ಹೊಸ ಬೆಳಕು ಸಂಶೋಧನಾ ಗ್ರಂಥ, ಪರಮನೀಚನ ಹೆಜ್ಜೆ ಗುರುತು, ಬೆಳ್ಳಿ ಬೆಳಕಿಂಡಿ, ಬ್ರಹ್ಮೋತ್ತರ ಖಂಡ, ಅಖಂಡೇಶ್ವರ ಹಾಗೂ ಸರ್ವಜ್ಞ ವಚನಗಳು, ಬಹುಮುಖಿ ಅಭಿ ಅಭಿನಂದನಾ ಗ್ರಂಥ ಅದು, ಯೇಸು ನಡೆದಾಡದ ನಾಡಿಲ್ಲಿ, ಚಂಪಕ ಸರಸು ನಾಟಕ, ಒಂದೊಮ್ಮೆ ಜಾರಿದಾಗ ಹಿಂದಿ ಇಂಗ್ಲಿಷ್ನಲ್ಲಿ ಭಾಷಾಂತರ ಆಗಿದೆ, ಬಾಮತಿ ಪಂಜಾಬಿ ಗುಜರಾತಿ ಅನುವಾದ ಆಗಿದೆ, ಅದು ನಾಟಕ ರೂಪವಾಗಿ ಬರೆದಿರುವಂಥದ್ದು, ಅಶ್ವಘೋಷ್, ಕೆಳದಿ ಕುಲತಿಲಕ ವೆಂಕಟಪ್ಪ ನಾಯಕ ಕಾದಂಬರಿ, ಅದು ಇಂಗ್ಲಿಷಿಗೆ ಭಾಷಾಂತರ ಆಗಿದೆ, ಬಿದನೂರು ನಗರದ ಅವಶೇಷಗಳು, ಅಹಲ್ಯ ಅಂತರಂಗ, ಒಟ್ಟು ಇಪ್ಪತ್ತ್ ಮೂರು ಕೃತಿಗಳು ಅವರದ್ದು ಪ್ರಕಟವಾಗಿವೆ. ಈ ಎಲ್ಲ ಅವರ ಪುಸ್ತಕಗಳು ನಮ್ಮ ಕೆಳದಿಯ ಇತಿಹಾಸವನ್ನ ಆಧರಿಸಿ ಬರೆದಿರೋಂಥದ್ದು. ಅವರ ಆಸಕ್ತಿಯ ಕ್ಷೇತ್ರ ಕೂಡ ಅದೇ. ಅವರು ಆ ಆಸಕ್ತಿಯ ಕ್ಷೇತ್ರವಾದಂಥ ಬಿದನೂರು ಕೋಟೆ ಸಮೀಪದಲ್ಲಿ ಕೂಡ ಅಲ್ಲೇ ನೆಲೆಸಿದ್ದಾರೆ ಅವರು.
ಹಾಗಾಗಿ ಅವರ ಒಂದು ಆಸಕ್ತಿ ಮತ್ತು ಆಸಕ್ತಿಯ ಪೂರಕವಾದಂಥ ಪುಸ್ತಕಗಳನ್ನು ಅವರು ಪ್ರಕಟಿಸಿರೋದು ಕೂಡ ಬಹಳ ವಿಶೇಷ. ಬಹುಶಃ ರಾಜ್ಯ ಮಟ್ಟದಲ್ಲಿ ಅವರನ್ನ ಗುರುತಿಸುವಂಥ ಕೆಲಸಗಳು ಆಗಬೇಕು. ಅವರೊಬ್ಬರು ದೊಡ್ಡ ಇತಿಹಾಸ ಸಂಶೋಧಕರವರು. ಅವರು ಈ ನಗರವನ್ನು ಸುತ್ತುವರೆದು ಹರಿಯುವಂಥ ಕಲಾವತಿ ಅನ್ನುವಂಥ ನದಿ ಬಗ್ಗೆ ಕೂಡ ಅವರೆಲ್ಲರೂ ಗೆಳೆಯರು ಸೇರಿ ಆ ನದಿಯ ಮೂಲ ಸಂಶೋಧನೆ ಕೂಡ ಮಾಡಿದ್ದಾರೆ. ಕಲ ಅದು ಬಿದನೂರು ನಗರ ಕಲಾವತಿ ಎಂಬ ಪಾವನ ಕನ್ಯೆ ಅಂತ ಹೇಳಿ ಅದೊಂದು ಅದರದ್ದು ಒಂದು ಲೇಖನ ಕೂಡ ಪ್ರಕಟ ಮಾಡಿದ್ದಾರೆ. ಸುಮಾರು ಇತಿ ಐತಿಹಾಸಿಕ ಪತ್ರಿಕಾ ಲೇಖನಗಳಂತೂ ಅವರು ಲೆಕ್ಕವಿಲ್ಲದಷ್ಟು ಅವರು ಬರೆದಿದ್ದಾರೆ. ಅಂತಹ ನಮ್ಮ ಯಾರು ಅಂಬ್ರಯ್ಯ ಮಠ ಏನಿದ್ದಾರೆ ಅವ್ರ ಬಗ್ಗೆ ನನಗೆ ಬಹಳ ಆಸಕ್ತಿ ಉಂಟು ಮಾಡುತ್ತೆ. ಮೊನ್ನೆ ಅವರು ನನಗೆ ಅವರ ಒಂದಿಷ್ಟು ಪುಸ್ತಕಗಳನ್ನು ಕಳಿಸಿದ್ದಾರೆ. ನಾನು ಕುಲತಿಲಕ ಕೆಳದಿ ಕುಲತಿಲಕ ವೆಂಕಟಪ್ಪ ನಾಯಕ ನಾ ತರಿಸ್ಕೊಂಡು ಅದನ್ನು ಓದಿದ್ದೆ. ಅದನ್ನು ಮೊದಲೇ ಓದ್ಲಿಕ್ಕೆ ಆಗಿರ್ಲಿಲ್ಲ ನನಗೆ, ನನಗೆ ಸಿಕ್ಕಿರಲಿಲ್ಲ. ಈಗ ಇನ್ನೊಂದಿಷ್ಟು ಪುಸ್ತಕಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಆ ಪುಸ್ತಕಗಳನ್ನು ಓದಬೇಕು. ಇವೆಲ್ಲ ನಮ್ಮ ಜಿಲ್ಲೆಯ, ನಮ್ಮ ಕರ್ನಾಟಕ ರಾಜ್ಯದ ಕನ್ನಡಿಗರು ನಾವೇನಿದ್ದೀವಿ, ಕೆಳದಿ ಇತಿಹಾಸ ತಿಳ್ಕೊಂಡ್ಲಿಕ್ಕೆ ಈ ಪುಸ್ತಕಗಳು ಬಹಳ ಇಂಪಾರ್ಟೆಂಟ್ ಇದೆ. ಆಮೇಲೆ ಇತ್ತೀಚೆ ಇತ್ತೀಚೆಗೆ ಚೆನ್ನಮ್ಮಾಜಿಯ ವಿಜಯದ ಸ್ಮಾರಕ ಬಿದನೂರು ಕಲ್ಮಠ ದೇವಾಲಯ ಅಂತೇಳಿ ಅದ್ರ ಬಗ್ಗೆನೂ ಕೂಡ ಒಂದು ಸಣ್ಣ ಕೈಪಿಡಿ ಕೂಡ ಬರೆದಿದ್ದಾರೆ. ಇನ್ನು ಅಂಬ್ರಯ್ಯ ಮಠದ ಬಗ್ಗೆ ಹೇಳಬೇಕಾದ್ರೆ ಸ್ವಲ್ಪ ನಾಚಿಕೆ ಸ್ವಭಾವದ ಮನುಷ್ಯರು ಅವರು. ಅವರು ದಾಷ್ಟತನಗಳಿಲ್ಲ ಅವರು. ಅವರನ್ನ ವೀರಶೈವ ಧರ್ಮದ ಸಾಹಿತ್ಯ ಪರಿಷತ್ತಿನ ಹೊಸನಗರ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾಗಿ ಮಾಡಿದ್ರು ಅಂತ ಕಾಣುತ್ತೆ, ಪತ್ರಿಕೆಗಳಲ್ಲಿ ಓದಿದ್ದೆ. ನಿಜಕ್ಕೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಇದನ್ನು ಗಮನಿಸಬೇಕು. ರಾಜ್ಯ ಮಟ್ಟದಲ್ಲಿ ನಾವು ಗುರುತಿಸುವಂತ ಒಬ್ಬ ಅಪೂರ್ವ ಲೇಖಕ, ಸಂಶೋಧಕ ಅಂಬ್ರಯ್ಯ ಮಠ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಅವ್ರ ಬಗ್ಗೆ ನನಗೆ ಬಹಳ ಅಭಿಮಾನ ಕೂಡ. ಅದರಲ್ಲಿ ವಿಶೇಷವಾಗಿ ಏನು ಒಂದು ದಾಖಲೆ ಮಾಡಿದ್ದಾರೆ, ಡಿಜಿಟಲ್ ಮಾಧ್ಯಮದಲ್ಲಿ ನಗರದ ಬಿದನೂರು ನಗರದ ಕೋಟೆಯ ಬಗ್ಗೆ ಕೊಟ್ಟಂತ ಮಾಹಿತಿ, ಯಾರೇ ಪ್ರವಾಸಿಗಳು ಬಿದನೂರು ನಗರದ ಕೋಟೆ ನೋಡ್ತೀವಿ ನೋಡ್ಲಿಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಅದನ್ನ ಅವರು ನೋಡ್ಕೊಂತ ಹೋದ್ರೆ ಇಡೀ ಕೋಟೆ ಅವರಿಗೆ ಪರಿಚಯ ಆಗುತ್ತೆ. ಅಂಬ್ರಯ್ಯ ಮಠ ಬಗ್ಗೆ ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.